ಇನ್ನು ಜಾತಿ ಗಣತಿ ವಿಚಾರ ಲಿಂಗಾಯತ ಮಠಾಧಿಪತಿಗಳಿಗೂ ಕೂಡ ಅಷ್ಟೇನು ಖುಷಿ ತರ್ತಾ ಇಲ್ಲ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಂದರೆ ಲಿಂಗಾಯತ ವೀರಶೈವ ಮಹಾಸಭಾದ ಮಹಾ ಅಧಿವೇಶನದಲ್ಲಿ ಲಿಂಗಾಯತ ಸ್ವಾಮೀಜಿಗಳು, ಮಠಾಧಿಪತಿಗಳು ನೇರವಾಗಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಜಾತಿ ಗಣತಿ ವಿಚಾರವಾಗಿ ಲಿಂಗಾಯತ ಸಮುದಾಯ ನೇರವಾಗಿ ಹೇಳ್ತಾ ಇದೆ, ಈ ಬಾರಿಯ ಜಾತಿ ಗಣತಿಯನ್ನು ಒಪ್ಪುವಂತ ಮಾತೇ ಇಲ್ಲ ಅಂತ. ಇದಕ್ಕೆ ಈಗ ಲಿಂಗಾಯತ ಮಠಾಧಿಪತಿಗಳು, ಸ್ವಾಮೀಜಿಗಳು ಕೂಡ ದನಿಗೂಡಿಸ್ತಾ ಇದ್ದಾರೆ. ಇವತ್ತು ದಾವಣಗೆರೆಯಲ್ಲಿ ನಡೆದಂಥ ಒಂದು ಮಹಾ ಅಧಿವೇಶನದಲ್ಲಿ ಲಿಂಗಾಯತ ಸ್ವಾಮೀಜಿ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಸರ್ಕಾರ ಈ ಸಮಾಜವನ್ನು ಕಡೆಗಣಿಸಬಾರ್ದು, ಈ ಸಮುದಾಯವನ್ನು ಕಡೆಗಣಿಸಬಾರ್ದು. ಅಷ್ಟೇ ಅಲ್ಲ, ಈ ಸಮುದಾಯದ ಒಗ್ಗಟ್ಟಿನ ಜೊತೆಗೆ ಚೆಲ್ಲಾಟ ಆಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಕೊಡಲಿಕ್ಕೆ ಬಯಸ್ತೀವಿ. ಹಿಂದೊಮ್ಮೆ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನುವಂತಹ ವಾದಕ್ಕೆ ಪರೋಕ್ಷವಾಗಿ ಬೆಂಬಲವನ್ನು ಕೊಟ್ಟು ಕೈ ಸುಟ್ಕೊಂಡಿದ್ದಾಗಿದೆ. ಮತ್ತು ಈ ಸಮುದಾಯವನ್ನು ಸಂಕುಚಿತ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಕೈ ಹಾಕಿ ಮತ್ತೊಮ್ಮೆ ಕೈ ಸುಟ್ಕೊಳ್ಳೋ ಪ್ರಯತ್ನವನ್ನು ಯಾವ ಸರ್ಕಾರನೂ ಮಾಡಬಾರ್ದು ಅನ್ನುವಂಥದ್ದನ್ನು ನಾವು ಮೊಟ್ಟ ಮೊದಲು ಹೇಳಲಿಕ್ಕೆ ಬಯಸ್ತೀವಿ. ಒಟ್ಟು ಸಮುದಾಯ ಏನು ಜನಸಂಖ್ಯೆ ಇದೆ ಅದರಲ್ಲಿ 17% ವೀರಶೈವ ಲಿಂಗಾಯತರಿದ್ದಾರೆ ಅನ್ನುವಂಥ ಉಲ್ಲೇಖವನ್ನು 1990ನೇ ಇಸ್ವಿಯೊಳಗೆ ಚಿನ್ನಪ್ಪ ರೆಡ್ಡಿ ಆಯೋಗ ಹೇಳಿದೆ. ಆದರೆ ಇತ್ತೀಚೆಗೆ ಬಂದಿರುವಂಥ ಒಂದು ವರದಿ ಅದು ಏನು ಹೇಳ್ತಿದೆ ಅಂತ ಕೇಳಿದರೆ, ವೀರಶೈವ ಲಿಂಗಾಯತ ಸಮುದಾಯ 10.68% ವೀರಶೈವರು ಈ ಸಮಾಜದಲ್ಲಿ, ಈ ರಾಜ್ಯದಲ್ಲಿ ಇದ್ದಾರೆ ಅನ್ನುವಂಥ ಉಲ್ಲೇಖವನ್ನು ಮಾಡಿದೆ. ಅಂದರೆ 35 ವರ್ಷಗಳ ನಂತರ ಬೆಳವಣಿಗೆ ಆಗಬೇಕಾಗಿರುವಂಥ ಈ ಸಮುದಾಯ 17%ದಿಂದ 10%ಕ್ಕೆ ಬಂದು ನಿಂತಿದೆ. ಅಂದರೆ ಆ ವರದಿ ಬಗ್ಗೆ ನಾವು ಪ್ರಶ್ನೆ ಚಿಹ್ನೆಯನ್ನು ಎತ್ತಬೇಕೋ ಎತ್ತಬಾರ್ದು ಅನ್ನುವಂಥದ್ದನ್ನು ಇವತ್ತು ಸಮಾಜ ಚಿಂತನೆ ಮಾಡಬೇಕಾಗಿರುವಂಥದ್ದು.